ನಮಸ್ಕಾರ ಸ್ನೇಹಿತರೆ, ತುಂಬ ದಿನದ ನಂತರ ನಾನು ತಮ್ಮೆದುರಿಗೆ ಬರ್ತಾ ಇದ್ದೇನೆ, ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ತಮಗೆ ಶ್ರೀಮಂತ್ ದಗದುಶೇತ್ ಹಲ್ವಾಯಿ ದೇವಸ್ಥಾನ ಅನ್ನೋ ಒಂದು ದೇವಸ್ಥಾನ ಪುಣೆಯಲ್ಲಿದೆ. ಆ ದೇವಸ್ಥಾನದ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ತೇನೆ. ಇತ್ತೀಚೆಗಷ್ಟೇ ನಾವು ಶಿರಡಿಗೆ ಹೋಗಿದ್ವಿ. ಶಿರಡಿ ಸಾಯಿಬಾಬಾನ ದರ್ಶನ ಮಾಡೋಕ್ಕೋಸ್ಕರ ನಾವು ಶಿರಡಿಗೆ ಹೋಗಬೇಕಾದ್ರೆ ನಾವು ಪುಣೆ ಮುಖಾಂತರ ಹೋದ್ವಿ. ಪುಣೆಯಲ್ಲಿ ಒಂದು ಈ ದೇವಸ್ಥಾನ ಇದೆ ಅಂತ ನಮಗೆ ಗೊತ್ತಾಯಿತು. ಈ ದೇವಸ್ಥಾನ ನೋಡಿಕೊಂಡು ಹೋಗೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ. ಶಿರಡಿಗೆ ತಾವು ನೇರವಾಗಿ ಕೂಡ ಹೋಗ್ಬೋದು, ಬಟ್ ಆದರೆ ನಾವು ಪುಣೆಗೆ ಹೋಗಿ ಅಲ್ಲಿಂದ ಶಿರಡಿಗೆ ಹೋದ್ವಿ. ಪುಣೆಗೆ ಫ್ಲೈಟಲ್ಲಿ ಹೋದ್ವಿ, ಅಲ್ಲಿಂದ ನಾವು ಕಾರ್ ತಗೊಂಡು ಶಿರಡಿಗೆ ಹೋದ್ವಿ. ಪುಣೆಯಲ್ಲಿ ನಾವು ಬೆಳಗ್ಗೆ ಇಳಿದ ತಕ್ಷಣ, ಫ್ಲೈಟ್ ಇಳಿದ ತಕ್ಷಣ ನಾವು ನೇರವಾಗಿ ಶ್ರೀಮಂತ್ ದಗದುಶೇಟ್ ಹಲ್ವಾಯಿ ದೇವಸ್ಥಾನಕ್ಕೆ ಹೋದ್ವಿ. ಆನ್ the way ನಾವು ಶನಿವಾರ ವಾಡ ಅಂತ ಒಂದು ಕೋಟೆ ಇದೆ, ಇದು ಛತ್ರಪತಿ ಶಿವಾಜಿಯವರ ಕೋಟೆ, ಅದನ್ನು ಕೂಡ ನೋಡ್ಕೊಂಡು ಹೋದ್ವಿ. ಈ ದೇವಸ್ಥಾನ ಹಲ್ವಾಯಿ ಗಣಪತಿ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನ ತುಂಬ ಪ್ರಸಿದ್ಧವಾದ ದೇವಸ್ಥಾನ. ಪ್ರತಿ ವರ್ಷ ಗಣೇಶ ಚತುರ್ಥಿಯ ದಿನ ಮೊದಲನೆಯ ಗಣೇಶನ ಪೂಜೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಈ ಹಲ್ವಾಯಿ ದೇವಸ್ಥಾನದಲ್ಲೇ ನಡೆಸ್ತಾರೆ. ಹಾಗಾಗಿ ಈ ದೇವಸ್ಥಾನ ತುಂಬ ವಿಶೇಷವಾದ್ದು, ವಿಶೇಷವಾಗಿ ಅಲ್ಲದೆ ತುಂಬ ಪ್ರಸಿದ್ಧವಾದ ದೇವಸ್ಥಾನ ಕೂಡ ಆಗಿದೆ. ಇದು ಸುಮಾರು 132 ವರ್ಷ ಹಳೆಯ ದೇವಸ್ಥಾನ. ಇತ್ತೀಚೆಗಷ್ಟೇ ಈ ದೇವಸ್ಥಾನಕ್ಕೆ ನಮ್ಮ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಕೂಡ ಬಂದು ಅಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಪುಣೆಯಲ್ಲಿ ರಸ್ತೆ ಬದಿಯಲ್ಲೇ ಇರೋ ಈ ದೇವಸ್ಥಾನ ಅತ್ಯಂತ ವಿಶೇಷವಾದ್ದು, ಅತ್ಯಂತ ಪ್ರಸಿದ್ಧವಾದ್ದು. ನಾವು ಬೆಳಗ್ಗೆ ಪುಣೆಯಲ್ಲಿ ಇಳಿದ ತಕ್ಷಣ, ಫ್ಲೈಟ್ ಇಳಿದ ತಕ್ಷಣ ನೇರವಾಗಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ನಾವು ನಮ್ಮ ಅದೃಷ್ಟವಶಾತ್ ಆ ಟೈಮಲ್ಲಿ ಆರತಿ ನಡೀತಾ ಇತ್ತು, ತುಂಬ ವಿಶೇಷವಾದ ಆರತಿ ನಡೀತಾ ಇತ್ತು. ಜನ ಎಲ್ಲ ತುಂಬ ಸೇರಿ ಗಣೇಶನ ದರ್ಶನವನ್ನು ಪಡೆದು ಗಣೇಶನ ಆಶೀರ್ವಾದವನ್ನು ಪಡೀತಾಯಿದ್ರು. ನಾವು ಅದೃಷ್ಟವಶಾತ್ ಅದೇ ಟೈಮ್ಗೆ ಹೋಗಿ ಆಶೀರ್ವಾದಗಳನ್ನ ಪಡ್ಕೊಂಡ್ವಿ. ಇದೇನು ತುಂಬ ದೊಡ್ಡ ದೇವಸ್ಥಾನ ಅಲ್ಲ, ಇದೊಂದು ತುಂಬ ಚಿಕ್ಕ ದೇವಸ್ಥಾನನೇ. ಆದರೆ ಇದು ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಾರೆ, ತುಂಬ ಶ್ರೇಷ್ಠವಾದ ದೇವಸ್ಥಾನ ಅಂಥೇಳಿ. ಇಲ್ಲಿನ ಆರತಿ ಮಾತ್ರ ತುಂಬ ವಿಶೇಷವಾಗಿ ನಡೆಯುತ್ತೆ. ನಾವು ಈ ಆರತಿಯಲ್ಲಿ ಭಾಗವಹಿಸಿ ಗಣೇಶನ ಆಶೀರ್ವಾದವನ್ನು ಪಡ್ಕೊಂಡ್ವಿ. ಅದೊಂದು ನಮ್ಮ ಅದೃಷ್ಟ ಅಂತ ನಾವು ಅಂದ್ಕೊಂಡ್ವಿ. ಅಲ್ಲಿ ತುಂಬ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿ ಸುತ್ತಮುತ್ತ ಶಾಪಿಂಗ್ ಕೂಡ ಮುಗಿಸ್ಕೊಂಡು ನಾವು ಅಲ್ಲಿಂದ ಕಾರಲ್ಲಿ ನಾವು ಶಿರಡಿಗೆ ಹೊರಟ್ವಿ.
ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಶಿರಡಿಗೆ ಹೋಗಬೇಕಾದ್ರೆ, ಸಾಯಿಬಾಬನ ದರ್ಶನಕ್ಕೋಸ್ಕರ ಶಿರಡಿಗೆ ಹೋಗಬೇಕಾದ್ರೆ ಆನ್ the way Pune ಮುಖಾಂತರ ಹೋಗಿ, ಪುಣೆಗೆ ಹೋಗಿ ಅಲ್ಲಿನ ಶ್ರೀಮಂತ್ ದಗಡೂರ್ ಸೇಠ್ ಹಲ್ವಾಯಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿರುವ ದೇವಸ್ಥಾನದಲ್ಲಿರುವ ಗಣೇಶನ ಆಶೀರ್ವಾದ ಪಡ್ಕೊಂಡು ಮುಂದೆ ನೀವು ಶಿರಡಿಗೆ ಹೋಗಿ ಅಂತ ನನ್ನ ಒಂದು ಆಸೆ. ನಾನೊಂದು ಸೂಚನೆಯನ್ನು ನಿಮ್ಗೆ ಕೊಡ್ತೇನೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ತುಂಬ ಪ್ರಸಿದ್ಧವಾದ ದೇವಸ್ಥಾನ. ನಮಸ್ಕಾರ ಸ್ನೇಹಿತರೆ, ನಾವು ಮುಂದೆ ಇನ್ನೊಂದು ವಿಡಿಯೋದಲ್ಲಿ ತಮಗೆ ಸಾಯಿಬಾಬಾ ದರ್ಶನ ಮಾಡ್ಕೊಂಬಂದ್ವಿ. ಸಾಯಿಬಾಬಾ ಬಗ್ಗೆ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ವಿವರವಾಗಿ ತಮಗೆ ತಿಳಿಸ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.